ಇಲ್ಲಿ ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಒಂಬತ್ತುವರೆಗೆ ನಮಗೆ ಬಂದ ಮಾಹಿತಿ ಪ್ರಕಾರ ಸುದೀಪ್ ಅನ್ನೋ ಹುಡುಗ, ನಮ್ಮ ಬಾಮೈದ, ನಮ್ಮ ಮಿಸ್ಸಸ್ ಅವರ ತಮ್ಮ, ಇವ್ರಿಗೂ ಅವರೆಲ್ಲ ಜೊತೇಲಿ ಇದ್ದವರೇನೆ, ಎಲ್ಲ ಒಂದೇ ಗ್ರಾಮ, ಎಲ್ಲ ಜೊತೇಲಿ ಇದ್ದವರೇನೆ. ಯಾವ ಮಾತು ಜಗಳ ಆಗಿದೆ, ಏನು ಜಗಳ ಆಗಿದೆ ಅಂತ ಗೊತ್ತಿಲ್ಲ. ಬಟ್ಟು ಇವನು ಕೆಲ್ಸಕ್ಕೆ ಹೋದಾಗ ಬಸ್ ಸ್ಟ್ಯಾಂಡಲ್ಲಿ ಬಸ್ಸಲ್ಲಿ ವೆಯ್ಟ್ ಮಾಡ್ತಾ ಇದ್ದಾಗ ಹಿಂದ್ಗಡೆಯಿಂದ ಬಂದು ಕಾರಲ್ಲಿ ಬಂದವರೆ ಮೂರು ಜನ. ಯಾಕೆ ನಾವು ಸ್ಪಾಟಲ್ಲಿ ಇಲ್ಲ, ಕಾರಲ್ಲಿ ಮೂರು ಜನ ಬಂದ್ರಂತೆ. ಮೂರು ಜನದಿಂದ ಬಂದು ನಿಂದು ಹಂಗಾಯ್ತು ಹಿಂಗಾಯ್ತು ಅದೇನು ಹೇಳ್ತಾರಲ್ಲ ರೌಡಿಸಮ್ ಅವಾಗ ಇವ ಅಂತ ಹತ್ತೊಂಬತ್ತಷ್ಟು ಹುಡುಗರು ಬಂದ್ಬಿಟ್ಟು ಹಿಂದ್ಗಡೆಯಿಂದ ಚಾಕು ಚುಚ್ಚಿದ್ದಾನೆ. ಆಮೇಲೆ ಮುಂದ್ಗಡೆ ಹೊಟ್ಟೆಗೆ, ಕರಳಿಗೆ, ಲಂಗ್ಸ್ಗೆ ಎಲ್ಲ ಚುಚ್ಬಿಟ್ಟು ತದನಂತರ ಏನು ಮಾಡಿದ್ದಾನೆ ಇವನು, ಬೈ ಬರ್ತೆ ಇವನು ಒಂಥರ ರೂಡ್ ಅಂತ ಹೇಳ್ಬೋದು, ಬೈ ಬರ್ತೆ ಇವ್ನು ಕ್ರಿಮಿನಲ್. ನನಗೆ ಆ ಚುಚ್ಚಿದ್ರು ಕೋಪ ಕಮ್ಮಿ ಆಗಿಲ್ಲ ಅವನಿಗೆ. ಬಿದ್ದ ಮೇಲೆ ಅವ್ನ ಪಾದದ ಮೇಲೆ ಕಾಲ ಮೇಲೆ ಕಾರ್ ಹರ್ಸಿದಾನೆ ಇವನು.
ಹ್ಮ್
ಬೈ ಬರ್ತೆ ಕ್ರಿಮಿನಲ್ ಇವನು. ಹದಿನೆಂಟು ಹತ್ತೊಂಬತ್ತು ವರ್ಷ ಹುಡುಗ ಇವತ್ತು ಯಾವ ಮಟ್ಟ ಅವನ ಮೈಂಡ್ ಸೆಟ್ಟು ಇದಾಗಿದೆ ಅಂದರೆ, ಒಂದು ಓಪನ್ನು ಬಸ್ ಸ್ಟ್ಯಾಂಡಲ್ಲಿ, ಅದು ಸಾವಿರಾರು ಜನ ಬಸ್ ಸ್ಟ್ಯಾಂಡಲ್ಲಿ ಮೂರು ಜನ ಬಂದವರು ಇವರು. ಹೇಗೆ ದುಡಮ್ಮು ಆಯುಧ ಏನು ಅಂತ ಗೊತ್ತಿಲ್ಲ ನಮ್ಗೆ, ಇನ್ನೂ ನೋಡಿಲ್ಲ ಆಯುಧ ಯಾವ ಚಿಕ್ಕದು ದೊಡ್ಡದು ಅಂತ. ಹಿಂದ್ಗಡೆಯಿಂದ ಬೆನ್ನು ಚುಚ್ಚಿರೋದು ಅಲ್ಲಿ ಓಪನ್ ಆಗಿದೆ. ಡಾಕ್ಟ್ರ್ ಹೇಳ್ತಾ ಇರೋದು, ಡಾಕ್ಟ್ರೇ ಹೇಳಿದ್ರು ಯಾರು ಯಾ ದೊಡ್ಡವರ ಮಾಡಿದ್ದು, ರೌಡಿ ಶೀಟರ ಯಾ ಡಾಕ್ಟ್ರೇ ಗಾಬರಿ ಆಗಿದ್ದಾರೆ. ಈ ಹುಡುಗ ಮಾಡೋ ರೌಡಿ ಶೀಟ್ರಾ ಅಥವಾ ದೊಡ್ಡವರ ರೌ ಗಾ ಡಾಕ್ಟ್ರೇ ಗಾಬರಿ ಆಗಿದ್ದಾರೆ. ನಾಡಗಲೇ ಸಾವಿರಾರು ಜನ ಅಂತ ಪ್ಲೇಸಲ್ಲಿ ಬಂದು ಇವನು ಮಾಡ್ಬಿಟ್ಟು ಹೋಗಿರೋದು.
ದಿನ ಬೆಳಿಗ್ಗೆ ಟೈಮೇ ಇಂಥ ಕೃತ್ಯಗಳು ನಡೀತಾ ಇದ್ರೆ ಹೇಗೆ ಅಂತ.
ಅದೇ ಈಗ ನಮ್ಮ ಅದ್ರ ಬಗ್ಗೆ ಗೊತ್ತಿಲ್ಲ. ಇವನು ಕೆಲ್ಸಕ್ಕೆ ಹೋಗ್ತಾನೆ ಹುಡುಗ, ಇವನು ಹುಡುಗ ಕೆಲ್ಸಕ್ಕೆ ಹೋಗಿ ಬಸ್ ಸ್ಟ್ಯಾಂಡಲ್ಲಿ ಇದ್ದಾಗ ಏನಾಯಿತು ಎತ್ತಾಯಿತು ಯಾರಿಗೂ ಗೊತ್ತಿಲ್ಲ. ನಾವು ಇಲ್ದಿರೋದನ್ನ ಅಸಂಪ್ಷನ್ ಮಾಡ್ಕೊಂಡು ಹಿಂಗಾಯ್ತು ಹಂಗಾಯ್ತು ಅಂತ ಹೇಳ್ಬಾರ್ದು. ಅಲ್ಲಿ ಅಲ್ಲಿ ಏನಾಗಿದೆ, ಇವ್ನು ಚುಚ್ಬಿಟ್ಟು ಇವನು ಹೇಳಿದ್ನಲ್ಲ ನಾನು, ಬಸ್ ಸ್ಟ್ಯಾಂಡಲ್ಲಿ ಇರ್ತಾನೆ, ಏನೋ ಸಣ್ಣ ಪುಟ್ಟ ಮಾತಾಗಿದೆ, ಏನೋ ಆಗಿದೆ. ಹೇಗೆ ದೊಡ್ಡ ಮೀರು ಮೂರು ಜನ ಕೂತಿದ್ದವರು ಕಾರಲ್ಲಿ, ಹಿಂದ್ಗಡೆಯಿಂದ ಚುಚ್ಚಿ ನಾ ಹೊಟ್ಟೆಗೆ, ಕರಳಿಗೆ, ಲಂಗ್ಸ್ಗೆಲ್ಲ ಚುಚ್ಚಿ ಕೆಳಗಡೆ ಬಿದ್ದು
ಅಂದ್ರೆ ಮೊದ್ಲೇ ಪ್ರಿಪೇರ್ ಆಗಿ ಬಂದಿದ್ರೆ ಹೇಗೆ ಅಂತ.
ಮೇ ಬಿ ಅವ್ನು ಆಡೆಲ್ಲ ನೋಡಿದ್ರೆ ಮೊದಲು ಮೊದಲೇ ಪ್ರಿಪೇರ್ ಆಗೇ ಬಂದಿದ್ದಾನೆ ಅವ್ನು. ಯಾಕೆಂದರೆ ಅಲ್ಲಿ ಸಡನ್ನಾಗಿ ಜಗಳ ಆದ ತಕ್ಷಣ ಯಾರಿಗೂ ಚಾಕು ಸಿಗಲ್ಲ ಅಥವಾ ಕಾರ್ ಹರ್ಸಲ್ಲ. ಮೂರು ಜನ ಬಂದಿದ್ದಾರಂತೆ ಇವರು. ಮೂರು ಜನ ಬಂದು ಒಬ್ಬ ಡ್ರೈವ್ ಮಾಡ್ತಾವನೆ, ಅವರು ನಮ್ಮ ಗ್ರಾಮದ ಹುಡುಗನೇ, ಅವನ ಹೆಸರೇನು ಮಂಜ ಅಂತ ಆ ಹುಡುಗ.
ಮಂಜ.
ಇವನು ಸುದೀಪ್ ಅಂತ. ಇವನು ಆಲ್ರೆಡಿ ಇವನು ರೌಡಿ ಶೀಟ್ರ್ ಥರನೇ ಇವನು ಆಲ್ರೆಡಿ ಊರಲ್ಲಿ ಊರಲ್ಲಿ ಕಿಡಿಗೇಡಿ ಇವನು, ಊರಲ್ಲಿ ಇವನು ಅಂತ ದೊಡ್ಡ ಕಿಡಿಗೇಡಿ ಇವನು.
ರೌಡಿ ಶೀಟರ್ ಆಗೈತೆ.
ಮೊದ್ಲು ಕೇಸ್ಗಳೇನಾದ್ರು ಇದೆಯಾ ಅವ್ರ ಮೇಲೆ?
ಇವನು ತುಂಬ ಇದೆ ಇವನಿಗೆ, ಇವನು ತುಂಬ ಇದೆ. ಊರಲ್ಲಿ ನ್ಯಾಯಗಳಾಗವೆ, ನಮ್ಮ ಊರಲ್ಲಿ ಪಟಾಕಿ ಪಟಾಕಿ ಅಂತ ಹೇಳ್ತಾರೆ ನೋಡಿ, ಅದು ಆಗಿದೆ, ನ್ಯಾಯಗಳಾಗೈತೆ. ಇವನು ಕೇಳೋ ಇದೇ ಇಲ್ಲ ಇವನು.
ಹಳೆ ವೈಷಮ್ಯ ಏನಾದ್ರು ಇತ್ತ ಹೇಗೆ?
ಯಾವ ವಯಸ್ಸು ಸಹ ಇವೆಲ್ಲ ಹದಿನೆಂಟು ಹತ್ತೊಂಬತ್ತು ವರ್ಷ ಹುಡುಗರು ಸಹ.
ಅಂದ್ರೆ ಅದೇ ಚಿಕ್ಕ ಪುಟ್ಟ ಗಲಾಟೆಗಳು ಮಾಡ್ಕೊಂಡಿರ್ತಾರೆ.
ಇಲ್ಲ ಇಲ್ಲ ಯಾವ ಗಲಾಟೆ ಇಲ್ಲ. ಇದೇನಾಗುತ್ತೆ, ಇವರೆಲ್ಲ ಚಿಕ್ಕ ಚಿಕ್ಕ ಹುಡುಗರು, ಇವ್ನಿಗೆ ಹದಿನೆಂಟು, ಅವ್ನಿಗೆ ಹತ್ತೊಂಬತ್ತು, maximum around nineteen or twenty years, around ಹತ್ತೊಂಬತ್ತು ಇಪ್ಪತ್ತು ವರ್ಷ ಇರ್ಬೋದು ಅಷ್ಟೇ. ವೈಷಮ್ಯ ಎಲ್ಲಿ ಬರ್ತಿದೆ ಇಲ್ಲಿ? ಏನಾಗುತ್ತೆ, ಪ್ರತಿಷ್ಠೆ ಏನು ಹೇಳ್ತೀವಿ, ರೀಲ್ಸ್ ನೋಡ್ಬಿಡ್ತಾರೆ, ಇದೇನಾಗ್ಬಿಟ್ಟು ತಲೆಗೆ ಮದ ಏರ್ಬಿಟ್ಟಿದೆ, ಅವ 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 ಅಂತ ಏನೋ ಅಂತಾರಲ್ಲ, ಅದು ತಲೆಗೇರ್ ಮಾಡಿರೋದು. ಹತ್ತೊಂಬತ್ತು ಇಪ್ಪತ್ತು ವರ್ಷ ಹುಡುಗರು ವೈಷಮ್ಯ ಎಲ್ಲಿ ಬರ್ತಿದೆ ಸರ್? ಯಾವ ಕಾರಣಕ್ಕೆ ಜಗಳ ಮಾಡ್ತಾರೆ ಇವ್ರು? ಏನು ಆಸ್ತಿ ವಿಚಾರ ಜಗಳ ಮಾಡಿದ್ರ ಅಥವಾ ಪರ್ಸ್ನಲ್ ದ್ವೇಷನೂ ಇಲ್ಲ, ಏನೂ ಇಲ್ಲ. It's a completely pre plan murder ಮತ್ತು ಕಂಪ್ಲೀಟ್ಲಿ is a by ಬರ್ತೆ ಕ್ರಿಮಿನಲ್ ಅವನು. ಅವ್ನು ನಡ್ಕೊಂಡು ಸರ್ ಪ್ರಾಕ್ಟಿಕಲಿ ಯೋಚನೆ ಮಾಡಿ, ಸಾವಿರಾರು ಜನರ ಬಸ್ ಸ್ಟ್ಯಾಂಡಲ್ಲಿ ಇವನು ಹೋಗಿ ಚುಚ್ತಾನೆ ಅಂತಂದರೆ ಇದು ಬ- ಕೋಪದಲ್ಲಿ ಆಗಿರೋಂಥದ್ದಲ್ಲ ಇದು. ತದನಂತರ ಚುಚ್ಚಿದ ಮೇಲೆ ಪಾದ ಹರ್ಸ್ಕೊಂಡು ಕಾರ್ ಮೇಲೆ ಹರ್ಸ್ಕೊಂಡು ಹೋಯ್ತಾನೆ ಅಂದರೆ ಅವ್ನು ಎಷ್ಟೋನು ವಿಕೃತ, ಅವನು ಕಂಪ್ಲೀಟ್ ವಿಕೃತಿ, ಕಂಪ್ಲೀಟ್ ಅವನು.
ಒಂಥರ ವಿಕೃತಿ ತರ ಇದೆ. ಸರಿ.
ನಾನು ಹೇಳ್ತಾ ಇದ್ದೀನಲ್ಲ, ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಹತ್ತೊಂಬತ್ತು ವರ್ಷ ಹುಡುಗನ್ಗೆ ಇಷ್ಟು ವಿಕೃತ ಬರ್ತದೆ ಅಂತಂದರೆ you can't imagine. ಯಾಕೆಂದರೆ ಎಲ್ಲೋ ಕರ್ಕೊಂಡೋಗಿ ಜನ ಇಲ್ದಿರೋ ಪ್ಲೇಸಲ್ಲಿ ಏನು ಮಾಡಿಲ್ಲ ಇವನು. ನಮ್ದು ಹಾರ್ಟ್ ಆಫ್ the city ಅದು. ಈಗ ನಮಗೆ ಮೈಸೂರು ಸಿಟಿಲಿ ಹೆಂಗೆ ಕೆ ಆರ್ ಸರ್ಕಲ್ಲು, ನಮ್ಮ ಇಡೀ ತಾಲೂಕು ಹಾರ್ಟ್ ಆಫ್ the city ಅದು. ನೂರಾರು ಜನ ಸಾವಿರಾರು ಜನ ಆಮೇಲೆ ಬೆಳೆ ಬಸ್ ಸ್ಟ್ಯಾಂಡಲ್ಲಿ ಇರ್ತಾರೆ. ಬೆಳಗ್ಗೆ ಹೊತ್ತಂತೂ ಪೀಕ್ ಟೈಮು, ಸ್ಟೂಡೆಂಟ್ಸ್ ಇರ್ತಾರೆ, ಕೆಲ್ಸಕ್ಕೆ ಹೋಗೋರು ಇರ್ತಾರೆ.
ಹ್ಮ್
ಅಷ್ಟೂ ಜನ ಮಧ್ಯೆ ಮಾಡೋನೆ ಅಂತಂದರೆ ಏನು ಅಂತ ನಾವು ಏನು ಯಾರ ಮೇಲೆ ಬ್ಲೇಮ್ ಮಾಡಬೇಕು, ಏನು ಬ್ಲೇಮ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ.
ಸರ್, ಇಲ್ಲಿ ಹಾಸ್ಪಿಟ್ಲಲ್ಲಿ ಏನು ಹೇಳಿದ್ರು?
ಹಾಸ್ಪಿಟ್ಲಲ್ಲಿ ಅದೇ ನಾವು ಪ್ರೈಮರಿ ಫಸ್ಟ್ ಏಡ್ ಟ್ರೀಟ್ಮೆಂಟ್ಗೆ ಅಲ್ಲಿ ಅದಾದಮೇಲೆ ಹೊಟ್ಟೋದ್ರು. ಜ ಬ- ಸಾರ್ವಜನಿಕರು ಏನಿದ್ರು ಪಬ್ಲಿಕ್ ಅವರು ಒಂದು ಐದು ಹತ್ತು ನಿಮಿಷ ನರಳಾಡಿದ್ಮೇಲೆ ಪಾಪ ನಮ್ಮ ಸಾರ್ವಜನಿಕರು ಸಹಕರಿಸಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹಾಕೋರು. ಗೌರ್ಮೆಂಟ್ ಹಾಸ್ಪಿಟ್ಲ್ ಇಮಿಡಿಯೇಟಾಗಿ ಹೇಳಿದ್ರು ಇಲ್ಲಿ ಆಗಲ್ಲ, ಇಲ್ಲಿ
ಕೆ ಆರ್ ಹಾಸ್ಪಿಟ್ಲಿಗೆ ಹೋಗಿದ್ರಾ?
ಕೆ ಆರ್ ಹಾಸ್ಪಿಟ್ಲಿಗೆ ಹೋಗಲಿಲ್ಲ ಸರ್. ಯಾಕೆಂದರೆ ಆ್ಯಸ್ ಪರ್ ಡಾಕ್ಟ್ರು ರೆಫರೆನ್ಸ್ ಪ್ರಕಾರ, ಯಾಕೆಂದರೆ ನಮ್ಗೇನಾಗುತ್ತೆ ಮೈಂಡ್ ಸೆಟಾಗಿ ಕೂತ್ಬಿಟ್ಟಿದೆ ಆಗಲ್ಲ ಅಂತಂದಾಗ ನಾವೇನು ಮಾಡಿದ್ವಿ, ಬೆಸ್ಟ್ ನಮಗೆ ಇರೋ ನಾಲೆಜ್ ಪ್ರಕಾರ ಬೆಸ್ಟ್ ಟ್ರೀಟ್ಮೆಂಟ್ ಎಮರ್ಜೆನ್ಸಿಗೆ ಅಪೋಲೋ ಅನ್ನಿಸ್ತು, ಅಪೋಲೋ ಅನ್ನಿಸ್ತು.
Correct correct K R
So we came to here sir.
sir, ಪೊಲೀಸ್ನವ್ರಿಗೆ ಮಾಹಿತಿ ಹೋಗಿದ್ದು ಹೇಗೆ?
ಆ ಪೊಲೀಸವ್ರು ಎಮ್ ಎಲ್ ಸಿ ಆಗಿದೆ. ಆಮೇಲೆ ನಮ್ಮ ಕೃಷ್ಣನ ಜೊತೆ ಇನ್ನೊಬ್ಬ ಅವ್ನು ಕ್ಲೋಸ್ ಫ್ರೆಂಡ್ ಇದ್ದ, ಅವ್ರು ಯಾವಾಗಲೂ ಜೊತೆಲಿ ಇರ್ತಿದ್ರು, ಆದರ್ಶ್ ಅಂದ್ಬಿಟ್ಟು. ಅವನು ಕೂಡ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದಾನೆ. ಯಾಕೆಂದರೆ ಈ should complaint ಅಲ್ಲ. ಆಮೇಲೆ ಬಂದು ಸ್ಟೇಟ್ಮೆಂಟ್ ತೊಗೊಂಡಿದ್ದಾರೆ, ಈ ಸ್ಟೇಟ್ಮೆಂಟ್ ತೊಗೊಂಡಿದ್ದಾರೆ.
ಹ್ಮ್ ಹ್ಮ್
ತುಂಬ ಕ್ರಿಟಿಕಲ್ ಇದೆ stage. Hope for the best. ನಿಮ್ಮ ಪ್ರೇಯರ್ಸ್ ಇರಲಿ ಅಷ್ಟೇ ಸರ್. ದಯವಿಟ್ಟು ನ್ಯಾಯ, ನಾನು ಈ ಮೂಲಕ ನಿಮ್ಗೆ ಏನು ಕೇಳ್ಕೊತೀನಿ, ನ್ಯಾಯ ಒದಗಿಸ್ಕೊಡಿ ಸರ್. ಇವತ್ತು ನಮ್ಮ ಮನೆಗಾಯ್ತು, ಇವತ್ತು ನಮ್ಮ ಮನೆಗಾಗಿ ಇದೇನಾಗುತ್ತೆ, ಇವನ್ನ ಸರಿಯಾಗಿ ಗಮನ ತಗೊಳ್ಳಿಲ್ಲ ಇಂಥ ನೂರಾರು ಜನ ಹುಡ್ಕೋತಾರೆ. ಹಾಡಾಗ್ಲೆಲ್ಲ ಮಾಡಿದ್ರೆ ನಾವು ಲ್ಯಾಂಡ್ ಆರ್ಡರ್ ಬಗ್ಗೆ ಮಾತಾಡ್ಬೇಕಾ, ಏನು ಬಗ್ಗೆ ಮಾತಾಡಬೇಕು ಅನ್ನೋದೇ ಗೊತ್ತಾಗಲ್ಲ.
ಅದು ವಯಸ್ಸಿಲ್ದ ವಯಸ್ಸಲ್ಲಿ ಅದನ್ನು.
ಏನು ಮಾಡ ಸರ್.
ತಮ್ಮ ಹೆಸರು?
ನಿಶಾಂತ್ ಅಂತ ಸರ್.
ಸರ್, ಇವಾಗ ಚಾಕು ಚುಚ್ಚಿರೋಂಥವ್ರು ನಿಮಗೇನಾಗ್ಬೇಕು?
ಏನಿಲ್ಲ, ಫ್ರೆಂಡ್ಸ್ ಜೊತೇಲಿ ಇರ್ತಿದ್ದೋ ಅಷ್ಟೇ.
ಇವಾಗ ಹಾಸ್ಪಿಟ್ಲಲ್ಲಿ ಇರೋಂಥವ್ರು ನಿಮ್ಮ ಕ್ಲೋಸ್ ಫ್ರೆಂಡ್ಸ್.
ಇವನ್ ಕ್ಲೋಸ್ ಫ್ರೆಂಡು, ಬೆಸ್ಟ್ ಫ್ರೆಂಡ್. ಹಾಂ, Best friend.
ಈ ಘಟನೆ ನಿಮಗೆ ಯಾವಾಗ ಗೊತ್ತಾಯ್ತು ಸರ್?
ನಾನು ಕೆ ಆರ್ ನಗರದಲ್ಲಿದ್ದೆ. ಕೆ ಆರ್ ನಗರದಿಂದ ಮನೆಗೆ ಹೋದೆ. ಮನೆಗೆ ಹೋಗಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಊಟ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಹುಡುಗರು ಫೋನ್ ಮಾಡಿದ್ರು, ದೊಡ್ಡ ಕೊಪ್ಪಳವರು, ಗೊತ್ತಿರೋ ಹುಡುಗರು.
ನೀವು ಇವಾಗ ಏಟಾಗಿರೋಂಥವ್ರು ಏನು ಕೆಲಸ ಮಾಡ್ತಾರೆ?
ಅವನು ಮನೇಲಿ ಇರ್ತಿದ್ದ, ಮಾಮೂಲಿ ವ್ಯವಸಾಯ.
ಚುಚ್ಚಿರೋಂಥವ್ರು
ಅವನು ಏನೇನೋ ಮಾಡ್ತಾನೆ, ಟಿಲ್ಲರ್ ಐತೆ ಅವನು.
ಅಂದ್ರೆ ಮೊದ್ಲಿಂದಾನು ಇದೇ ರೀತಿ ಬೆಳ್ಕೊಂಡು ಬಂದಿರೋದ ಈಗ ಘಟನೆ?
ಈಗಾಗಿರೋದು ಇದು.
ಅಲ್ಲ ಅಲ್ಲ, ಅವರು ಈಗ ಚುಚ್ಚಿರೋ ಅವರು ಮೊದ್ಲಿಂದಾನು ಇದೇ ರೀತಿ ಮೈಂಡ್ ಸೆಟ್ ಅಲ್ಲಿ ಇರುವಂತವ್ರ ಇಲ್ಲ ರೌಡಿ ಅಂದ್ರೆ ಮೊದ್ಲು ಯಾವೆಲ್ಲ ಕೇಸ್ ಆಗಿರ್ಬೋದು ಅವ್ರ ಮೇಲೆ?
ಹ್ಞೂ, ಇದೇ ರೀತಿ ಮೈಂಡ್ ಸೆಟ್ಟಲ್ಲಿರೋ ಅಂಥವ್ರೆ. ಸುಮಾರು ಆಗಿದ್ದಾವೆ, ರೌಡಿ ಶೀಟ್ರೆಲ್ಲ ಓಪನ್ ಆಗಿದೆ, ಸುಮಾರು ಆಗಿದ್ದಾವೆ. ಯಾವ್ದ್ಯಾವುದು
ಇವ್ರಿಗೆ ಚುಚ್ಚಿರೋಂಥ ಮ್ಯಾಟ್ರ್ ನಿಮಗ್ ಬಂದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದ್ಬಿಟ್ಟಿದ್ರು.
ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದಿದ್ರು, ಹಾಸ್ಪಿಟ್ಲಿಗೆ ನಾವು ಹೋದೋ.
ಹ್ಮ್ ಹ್ಮ್ ಯಾವ ಹಾಸ್ಪಿಟ್ಲ್? ಅಲ್ಲಿ ಕೆ ಆರ್ ನಗರ ಹಾಸ್ಪಿಟ್ಲ್.
ಅಲ್ಲಿ ಕೆ ಆರ್ ನಗರ. ಹಾಂ, ಅಲ್ಲೇನು ಹೇಳಲಿಲ್ಲ.
ಅಲ್ಲೇನು ಹೇಳಿದ್ರು ಸರ್?
ನಾವು ಹೋಗೋಷ್ಟೊತ್ತಿಗೆ ಆಂಬುಲೆನ್ಸ್ ಕತ್ತಿಸ್ತಿದ್ರು. ಹಾಂ ಹಾಂ, ಇಲ್ಲಿ ಕರ್ಕೊಬಂದರು.
ಅಪೋಲೋ ಕರ್ಕೊಂಡು ಬಂದ್ರು. ಇವರಿಬ್ರು ಮಧ್ಯೆ ಯಾವುದೇ ರೀತಿ ಗಲಾಟೆಗಳಿರ್ಲಿಲ್ವಾ ಹೇಗೆ?
ಅದೆಲ್ಲ ಗೊತ್ತಿಲ್ಲ. ಒಟ್ನಲ್ಲಿ ಇವತ್ತು ನಡೆದಿರೋದು ಅಷ್ಟೇ,
ಹ್ಮ್ ಮೊದ್ಲು ಹಿಂದೆ ಏನೋ ಗಲಾಟೆಗಳು ಮಾಡ್ಕೊಂಡಿರ್ಲಿಲ್ಲ.
ಹಿಂದೆ ಏನು ಮಾಡ್ತಿರ್ಲಿಲ್ಲ.
ಇವ್ರಿಗೆ ಏನೇ ಏಟಾಗಿದೆ ಅಂತ ಸರ್? ಎಷ್ಟು ಕಡೆ ಚುಚ್ಚಿದ್ದಾರೆ ಅಂತ?
ಒಂದು ನಾಲ್ಕು ಕಡೆ ಚುಚ್ಚವನೆ, ಬೆನ್ನಿಗೆ ಚುಚ್ಚವ್ರೆ, ಬೆನ್ನಿಗೆ ಚುಚ್ಚಿ ಈ ಕಡೆ ಚುಚ್ಚಿ ಈ ಕಡೆ ಬಂದೈತೆ ಅದು.
ಹ್ಮ್ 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 ಹ್ಮ್
ಆಮೇಲೆ ಕೆಳಗಡೆ ಬಿದ್ಮೇಲೆ ಹೊಟ್ಟೆಗೆ ಚುಚ್ಚಿಬಿಟ್ಟವನೆ.
ಅಲ್ಲಿ ಸ್ಥಳೀಯರೇ ನೋಡಿ ಕರ್ಕೊಂಡ್ ಬಂದಿರೋದ? ಅಂದ್ರೆ ನಿಮ್ಮ ಊರ್ನವರೇ ನೋಡ್ಬಿಟ್ಟು?
ಹಾಂ ಹ್ಞೂ, ನಮ್ಮೂರವನು ಒಬ್ಬ, ಇವನು ಬೆಸ್ಟ್ ಫ್ರೆಂಡ್ ಇದ್ದ ಒಬ್ಬ, ಅವನೊಬ್ಬ ಇದ್ದ. ಅವ್ನು ಬಿಟ್ರೆ ಇನ್ಯಾರೂ ಇರಲಿಲ್ಲ. ಯಾರೋ ಬೇರೆಯವ್ರು ಬೇರೆಯವ್ರು ಬಂದು ಕರ್ಕೊಂಬಂದಿದ್ದು.
ಇಲ್ಲಿ ಹಾಸ್ಪಿಟ್ಲಿಗೆ ಸೇರ್ಸಿದ್ದು ಬೇರೆಯವರು.
ನಮ್ಮ ಹುಡ್ಗ ಇದ್ದ ಒಬ್ಬ ಆದರ್ಶ ಅಂತ,
ಇವಾಗ ಚುಚ್ಚಿದವರೆಲ್ಲಿದ್ದಾರೆ?
ಅವರೆಲ್ಲ ಅವ್ರಂತ ಗೊತ್ತಿಲ್ಲ.
ಆಗ್ಬಿಟ್ಟಿದ್ದಾರೆ.
ಹಾಂ, ಅಭಿ ಅಂತ.